ಸರ್, ಏನಿಲ್ಲ ಸರ್, ಈಗ ಅಂಬೇಡ್ಕರ್ ರಸ್ತೆ ಅಂತ ಹೇಳಿ ಈ ಈ ಹಿಂದೆ ಮಾತಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಂದು ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಹೇಳಿ ನಿರ್ಣಯ ತಗೊಂಡು
ಸೈಲೆಂಟ್ ಆಗಿರಿ ದಯವಿಟ್ಟು ಸ್ವಲ್ಪ.
ಅವರು ಅದನ್ನ ಪ್ರಪೋಸಲ್ ಕೊಟ್ಟಿರ್ತಾರೆ. ಅದಕ್ಕೆ ಪುಟ್ಟಸ್ವಾಮಿಗಳು ಅವರು ಅದನ್ನ ಅನುಮೋದಿಸ್ತಾರೆ. ಇದು ಸರ್ವಸಮ್ಮತ ಒಂದು ಅಭಿಪ್ರಾಯದ ಮೇರೆಗೆ ಬಿ ಆರ್ ಅಂಬೇಡ್ಕರ್ ಜೋಡಿ ರಸ್ತೆ ಅಂತ ಇಟ್ಟಿದ್ದಾರೆ. ಈಗ ಏನಾಗಿದೆ ಅಂದ್ರೆ ಸರ್, ಇದು ಬಹಳ ಜನರಿಗೆ ಗೊತ್ತಿರಲಿಲ್ಲ. ನಾವು ಡಿ ಎಸ್ ಎಸ್ ಆಫೀಸನ್ನ ನಾವು ಪ್ರಾರಂಭ ಮಾಡಿದಾಗ ಎಂಬತ್ತೊಂದು ಎಂಬತ್ತೆರಡರಲ್ಲಿ ನಮ್ಮ ಬೋರ್ಡ್ನಲ್ಲಿ ನಮ್ಮ ಅಕ್ಷರವೂ ಸಹ ಅಲ್ಲೇ ಇತ್ತು, ಅಂಬೇಡ್ಕರ್ ರಸ್ತೆ ಅಂತ ನಾವು ಬರ್ತಾ ಇದ್ವಿ. ಇದು ಜ- ಕೆಲವರು ಅಷ್ಟೇ ಮಾಡಬಾರ್ದು ಅಂತ ತಮ್ಮ ಬೋರ್ಡ್ಗಳ ಮೇಲೆ ಕೂಡ ಬರ್ಕೋತಾ ಇದ್ರು. ಇದುವರೆಗೆ ಏನಾಗಿದೆ, ಅದು ಈಗ ಯಾರಿಗೂ ಗುರುಪರಿಚಯ ಗೊತ್ತಿರಲಿಲ್ಲ. ಅದಕ್ಕೆ ಕೆಂಪೇಗೌಡರ ಹೆಸರು ಇಡಬೇಕು ಅಂತ ಹೇಳಿ ಪ್ರಸ್ತಾವನೆ ಬಂತು.
ಯಾಕೆ ಅವ್ರಿಗೆ ಅದಕ್ಕೆ ಯಾರು ಇದಾರೆ?
ನಾವು ಕೆಂಪೇಗೌಡರಿಗಾಗಲಿ ಇನ್ನೊಬ್ರಿಗಾಗಲಿ ಯಾವುದೇ ಮಹನೀಯರಿಗೆ ಅಗೌರವ ತೋರುವಂಥದ್ದು ಎಲ್ಲರೂ ಇದಾಗಬೇಕು.
ಯಾರು ಕರ್ಕೊಂಡು
ಆದರೆ ಅಂಬೇಡ್ಕರ್ ರಸ್ತೆ ಅಂತ ಇಟ್ಟಿರೋದನ್ನ ಆ, ಕೆಂಪೇಗೌಡರ ರಸ್ತೆ ಅಂತ ಇಡೋದ್ರಲ್ಲಿ ಮೂಲಕ ಅಥವಾ ಕೆಂಪೇಗೌಡರ ರಸ್ತೆನ ಅಂಬೇಡ್ಕರ್ ರಸ್ತೆ ಅಂತ ಇಡೋದ್ರಲ್ಲಿ ಇಟ್ಟರೆ ಅದು ಇಬ್ಬರಿಗೂ ಮಾಡುವಂಥ ಅಪಮಾನ. ಈ ಹಿನ್ನೆಲೆಯಲ್ಲಿ ಅದು ಅಂಬೇಡ್ಕರ್ ರಸ್ತೆ ಅಂತ ಇಡಬೇಕು. ಈಗ ಈ- ಈ ಹಿಂದೆ ತಗೊಂಡಿದ್ದಂಥ ನಿರ್ಣಯ ಏನಿದೆ, ಆ ನಿರ್ಣಯದ ಅನುಸಾರವಾಗಿ ಅದನ್ನು ಅಂಬೇಡ್ಕರ್ ರಸ್ತೆ ಅಂತ ನಾಮಫಲಕ ಹಾಕಬೇಕು, ಅದು ಆಗಬೇಕು ಅನ್ನೋದು ನಮ್ಮ ಮನವಿ ಸರ್. ದಯವಿಟ್ಟು.
ಏನಿಲ್ಲ.
ಅಣ್ಣ ಇಲ್ಲಿ ನೋಡಿ.
ಇದು ಬಹಳ ವರ್ಷದಿಂದ ನಡೆದಿದೆ, ಗೆದ್ದಿರೋದ್ರಿಂದ ಸುಮ್ಮನೆ ಸಣ್ಣ ಸಣ್ಣ ವೈಮನಸ್ಸು ಕಾರಣ ಆಗ್ತದೆ. ದಯವಿಟ್ಟು ಹಿಂದೆ ಏನ್ ತೀರ್ಮಾನ ಮಾಡಿದ್ರು ಆ ತೀರ್ಮಾನದಂತೆ ಅಂಬೇಡ್ಕರ್ ರಸ್ತೆ ಅಂತ ಹೇಳಿ ಸರ್, ಅದು ಏನಾಗಿದೆ ಅಂದ್ರೆ ಒಂದು ರೋಮರ್ ಬಂದಿರೋದು ಯಾರೋ ಒಂದು ಬೇರೆ ಕಡೆಯಿಂದ ಮಾಹಿತಿ ಬಂದಿದೆ. ಆ ಜೋಡಿ ರಸ್ತೆಯನ್ನ ಡಿವೈಡ್ ಮಾಡಿ ಕೆಂಪೇಗೌಡರಿಗರ್ಗ ಅಂಬೇಡ್ಕರ್ಗರ್ಗ ಮಾಡ್ಬಿಡುವ ಅನ್ನೋ ಒಂದು ಮನೋಭಾವ ಬೆಳೆದಿದೆಯೇ. ಆ ತರ ಮಾಡೋದು ಬೇಡ. ಕೆಂಪೇಗೌಡರಿಗೆ ಒಂದು ಒಳ್ಳೆ ರಸ್ತೆನೆ ಕೆಂಪೇಗೌಡರ ರಸ್ತೆ ಮಾಡಿ ಸಂತೋಷ ಪಡ್ತೀವಿ ನಾವು, ಭಾಗವಹಿಸ್ತೀವಿ ಅದನ್ನು ನೀವು ಅಂಬೇಡ್ಕರ್ ಅವರ ಜೋಡಿ ರಸ್ತೆಯನ್ನ ನೀವು ಕೆಂಪೇಗೌಡ ಜೋಡಿ ರಸ್ತೆ ಮಾಡೋದ್ರಿಂದ ಆ ಒಳ್ಳೇದಲ್ಲ.
ಈ ಲೋಗೋ ಬಿಡುಗಡೆ ಕಾರ್ಯಕ್ರಮನೇ ಎಲ್ಲಿದು? ಹ್ಞೂ, ಲೋಗೋ ಬಿಡುಗಡೆ ಕಾರ್ಯಕ್ರಮನ.
ಮತ್ತೆ ಮಹಾನಾಯಕರಿಗೂ ಕೂಡ ಒಂದು ಅವಮಾನ ಮಾಡುವಂತ ಒಂದು ಪ್ರಕ್ರಿಯೆ ಆಗ್ತದೆ. ಇದರಿಂದ ಮನಸ್ಸಲ್ಲಿ ಒಂದು ಬೇರೆ ದ್ವೇಷಗಳಿಗೆ ಕಾರಣ ಆಗ್ತದೆ. ಅದಕ್ಕೆ ತಾವು ಆಡಳಿತ ಅವಕಾಶ ಕೊಡಬಾರ್ದು, ಒಂದು ಒಳ್ಳೆ ಡಿಸಿಷನ್ ತಗೋಬೇಕು ಅನ್ನೋದು ನನ್ನ.
ಜೋಡಿ ರಸ್ತೆ
ಅದು ಯಾವುದೋ ಖಾಲಿ.
ಹದಿನೈದನೇ ತಾರೀಕು ಸಮಾಧಾನ ಮಾಡಿದ್ರೆ
ಸರ್ ಮಿನಿಸ್ಟರ್ ಸರ್, ಲೇಟ್ ಆಗ್ತಾ ಇದೆ ಇಲ್ಲಿ. ಇಲ್ಲ, ಇರ್ಲಿ, ಒಂದು ನಿಮಿಷ. ಸಮಸ್ಯೆ ಗಂಭೀರವಾಗಿ ತೀವ್ರತೆ ಪಡೀತಾ ಇದೆ, ಇರ್ಲಿ. ಅವರು ಒಂದು ಆಶ್ವಾಸನೆ ಏನ್ ಕೊಡ್ತಾರೆ ಅದ್ರ ಮೇಲೆ ನಿರ್ಧಾರ ಮಾಡೋಣ. ಈಗ
ಸರ್, ಏನಿಲ್ಲ ಸರ್, ಇನ್ನೊಂದೇ ಮಾತು. ಇದು ಭಾವನಾತ್ಮಕವಾದ ವಿಷಯಗಳನ್ನ ಏನು ಯಾರು ಕಾಯ್ತಾ ಇದ್ದಾರೆ ವಿಚಾರಗಳನ್ನ ದೊಡ್ಡದು ಮಾಡೋದು ಬೇಡ. ಇದರ ಜಿಲ್ಲೆಯ ಶಾಂತಿ ಸಾಮರಸ್ಯವನ್ನ, ಸೌಹಾರ್ದತೆಯನ್ನ ಹಾಳು ಮಾಡ್ತಾರೆ. ಬಹಳ ಜನ ಹೊಂಚಾಕೊಂಡು ಕಾಯ್ತಾ ಇದ್ದಾರೆ. ಅದಕ್ಕೆ ಆಸ್ಪದ ಕೊಡದೆ ಇರೋದು. ಯಾಕೆಂದ್ರೆ ಇವೆಲ್ಲ ಭಾವನಾತ್ಮಕ ವಿಚಾರಗಳು, ಧರ್ಮ ಜಾತಿ ವಿಚಾರಗಳನ್ನೇ ಬೇಕಿದೆ ಕೆಲವರು. ಅವರು ಅದನ್ನ ಈ ಸಹ ಇದನ್ನ ಹಾಳು ಮಾಡಕ್ಕೆ ನಿಂತಿದ್ದಾರೆ. ಅದಕ್ಕೆ ಅವಕಾಶ ಆಗ್ಬಾರ್ದು.
ಮಾತಾಡಿ ಸರ್, ಒಂದೆರಡು ಮಾತಾ, ನಾವು ಹೋಯ್ತೀವಿ ಇಲ್ಲಿಂದ. ಅದ್ರ ಬಗ್ಗೆ ಮಾತಾಡಿ ಸರ್.
ಸರ್,
ಮಾತಾಡಿ ಸರ್.
ನಾಡಗೀತೆ ನಾಡಗೀತೆ ಬೌದ್ಧ ಉದ್ಯಾನ ಅಂತ ಜೈನ ಉದ್ಯಾನ ಅಂತ ಹೇಳಿ ಕುವೆಂಪುರವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೌದ್ಧ ಉದ್ಯಾನ ಅಂತ ಹೇಳಿದ್ರು.
ಇರ್ಲಿ, ಅವ್ರು ಏನ್ ಹೇಳ್ತಾರೆ ಕೇಳ್ರಪ್ಪ.
ನಾಡಗೀತೆಯಲ್ಲಿ ಅಡಿಷನ್ ಆಗಿ ಸೇರಿಸೋದಕ್ಕೆ ತಾವು ಶಿಫಾರಸು ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಾಮಗಾರಿ ನೀವು ಎರಡು ಮೂರು ಸರಿ ಮೆನ್ಷನ್ ಮಾಡಿದ್ದೀರಿ ಸರ್. ಸರ್, ಸರ್ ದಯವಿಟ್ಟು ಅದಾಗಲ್ಲ ಸರ್. ಐದು ಕೋಟಿ ಮೊದಲೇ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಕೋಟಿ ಕೊಟ್ಟಿತ್ತು ಸರ್. ನೀವು ಅಡಿಷನಲ್ ಸೇರಿಸಿ ಮಾಡ್ಕೊಡ್ಬೇಕು ಸರ್. ನೀವು ಬಹಳ ಹೇಳಿದಿರಿ ಸರ್, ಪ್ಲೀಸ್.
ನಡವಳಿ. ಅಲ್ಲಿಗೆ ಬಂದ್ಬಿಡೆ, ಅಲ್ಲಿಗೆ ಬಂದ್ಬಿಡೆ ಅಂದೆ.
ಮಾತಾಡಿ ಸರ್. ಹಾ.
ಏನು ಹಾಕು ಅಂದೆ ಬ್ರೋ.
ಹ್ಮ್.
ಹಾಂ, ಎಲ್ಲಿ ಹೇಳ್ತೀಯ ಅಲ್ಲಿ?
ನಿಮ್ಮ ಮನವಿ ತಗೊಂಡಿದ್ದೀನಿ ನಾನು.
ಎಲ್ಲಿ ಹೇಳ್ತೀಯ ಅಲ್ಲಿ?
ಅದೇನು ಹಿಂದೆ ರೆಸಲ್ಯೂಷನ್ ಆಗಿತ್ತು, ಅದನ್ನು ಡಿ ಸಿ ಅವ್ರ ಹತ್ರ ತರಿಸ್ಕೊಂಡು ಶಾಸಕರ ಹತ್ರನೂ ಮಾತಾಡಿ ಒಂದು ತೀರ್ಮಾನ ಮಾಡ್ತೀನಿ.
Thank you sir.
ಅಲ್ಲಪ್ಪ, ನಮ್ಮ ಯಾವುದು ಕೆಟ್ಟ ತೀರ್ಮಾನ.